ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು ಮೀಶೋದಿಂದ ರೆಡಿಮೇಡ್ ಬ್ಲೌಸನ್ನು ತರಿಸಿದ್ದೀನಿ ನೋಡಿ. readymade blouse ಮತ್ತು ನಾನು ಹಾಕಿರುವಂಥದ್ದು ಸಹ readymade blouse. ಮೊದಲಿಗೆ ನಾನು ಹಾಕಿರುವಂಥದ್ದು ತೋರಿಸ್ಬಿಡ್ತೀನಿ ಯಾವ ರೀತಿ ಇದೆ ಅಂತ. ಇದು ಕಾಟನ್ ಬಟ್ಟೆ, ಕಾಟನ್ ಫ್ಯಾಬ್ರಿಕ್ ಇದು. ತುಂಬಾ ಚೆನ್ನಾಗಿದೆ. ಕಟ್ ವರ್ಕ್ ಬಂದಿದೆ ನೋಡಿ, ಸ್ಲೀವ್ಸಿಗೂ ಕಟ್ ವರ್ಕು ತುಂಬ ಚೆನ್ನಾಗಿದೆ. ಹಾಗೆ ಬ್ಯಾಕಲ್ಲೂ ಸಹ ಕಟ್ ವರ್ಕು, ಟೈಯಿಂಗ್ ಕೊಟ್ಟಿದ್ದಾರೆ, ಟೈಯಿಂಗು ಚಿಕ್ಕದಾಗಿ ಕೊಟ್ಟಿದ್ದಾರೆ. ಹಾಗೆ ಕಟ್ ವರ್ಕ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಸೈಜ್ ಬಂದ್ಬಿಟ್ಟು ಇದು ಕಾಟನ್ ಬಟ್ಟೆ, ಡಬಲ್ ಕಟೋರಿ. ಕಟೋರಿ ನೋಡಿ, ಇದು ಕಟೋರಿ, ಡಬಲ್ ಕಟೋರಿ ಬಂದಿದೆ. ನನ್ನ ಸೈಜ್ ಬಂದ್ಬಿಟ್ಟು ತರ್ಟಿ ಸಿಕ್ಸ್. ನಾನು ತರ್ಟಿ ಸಿಕ್ಸ್ ಅಲ್ಟ್ರೇಬಲ್ ತರಿಸಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಲೂಸ್ ಅನ್ನೋ ಬಂದಿತ್ತು, ನಾನು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಟೈಟ್ ಮಾಡ್ಕೊಳ್ಬೇಕು. ಕೈ ಸಹ ಇಷ್ಟೇ ಬಂದಿದೆ, ಸ್ವಲ್ಪ ಲೂಸ್ ಅಂತ ಅನಿಸುತ್ತೆ, ಆದರೂ ಪರವಾಗಿಲ್ಲ, ಸರಿಯಾಗಿದೆ. ಇಲ್ಲಿ ಎಲ್ಲ ಸೈಜು ಸಹ ತುಂಬಾ ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೇನಾದರೂ ಇಷ್ಟ ಆಗಿದರೆ ನಾನು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ಬೈ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುವಂತಹ ಕಾಟನ್ ಬ್ಲೌಸ್ದು ನಿಮ್ಗೆ ಯಾವ ಕಲರ್ ಬ್ಲೌಸ್ಗೆ ಮ್ಯಾಚ್ ಹಾಂ ಯಾವ ಸೀರೆಗಾದರೂ ಮ್ಯಾಚ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿದೆ.
ಯಾವ್ದಾದ್ರು ಸೀರೆಗೆ ಮ್ಯಾಚ್ ಯಾವ್ದಾದ್ರು ಸೀರೆಗೆ ಮ್ಯಾಚ್.
ಆನಂತರ ಈಗ ಈ ಪಿಂಕ್ ಬ್ಲೌಸು ಇದನ್ನು ಸಹ ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅನ್ನೋದನ್ನು ನೋಡುವ. ಇದು ಕಟ್ ಮಾಡು.
ಹಾಂ ಹಾಂ.
ಇದು ಹೌದು ನೋಡಿ, ಆವಾಗ ವೇರ್ ಮಾಡಿ ತೋರಿಸಿರುವಂತಹ ಬ್ಲೌಸು. ಇನ್ನು ಡಬಲ್ ಕಟೋರಿ, ಇಲ್ಲೂ ಸಹ ಕಟೋರಿ, ಇದು ಕಟೋರಿ, ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಹುಕ್ ಇದಕ್ಕೆ ಸ್ವಲ್ಪ ಇದಕ್ಕೆ ಇಲ್ಲೇ ಕೊಟ್ಬಿಟ್ಟಿದ್ದಾರೆ ಹುಕ್ಕು ನೋಡಿ, ಈ ಥರ ಕೊಟ್ಟಿದ್ದಾರೆ. ಅದ್ರ ಹುಕ್ ನಿಮ್ಗೆ ಯಾವ ಥರ ಅಂತ ಆಮೇಲೆ ಬೇಕಾದ್ರೆ ತೋರಿಸ್ತೀನಿ ನಾನು. ಅದ್ರ ಹುಕ್ ಚೆನ್ನಾಗಿ ಬಂದಿದೆ ನೋಡಿ, ಈ ಥರ ನಿಮ್ಗೆ ಹೀಗೆ ಹಿಡಿದಾಗೆ ಈ ಥರ ಕಾಣುತ್ತೆ. ಬಟ್ಟೆ ಒಂದು ಕಾಟನ್ ಬಟ್ಟೆ, ಸ್ಲೀವ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಈಗ ನಾನು ವೇರ್ ಮಾಡಿದ್ದು ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ. ಈಗ ಇದ್ರದ್ದು ರಿವ್ಯೂ ನೋಡೋಣ. ಇದು ಒಂದು ಹೌದು, ಇದು ಸ್ವಲ್ಪ ಅಮೌಂಟ್ ಜಾಸ್ತಿ, ಅದು ತ್ರೀ ಹಂಡ್ರೆಡ್ ರುಪೀಸ್, ಇದು three sixty rupees, three ninety rupees ಅಂತ ಸ್ಕ್ರೀನ್ಶಾಟ್ ಹಾಕ್ತೀನಿ ಪಕ್ಕದಲ್ಲಿ, ಎಷ್ಟು ಅಂತ ರೇಟ್ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಇದ್ರದ್ದು ಸಹ. ಇದ್ರ ಬಟ್ಟೆನೂ ಸಹ ಸಿಲ್ಕ್ ಬಟ್ಟೆ, ಸಿಲ್ಕ್ ಬರುತ್ತಲ್ಲ ಆ ಥರ ಸಿಲ್ಕ್ ಬಟ್ಟೆ. ಇಲ್ಲೂ ಸಹ ಎಂಬ್ರಾಯ್ಡ್ರಿ ಬಂದಿದೆ ನೋಡಿ, ಫ್ರಂಟಲ್ಲೂ ಸಹ ಎಂಬ್ರಾಯ್ಡ್ರಿ ಬಂದಿದೆ, ಹೆವಿ ಡಿಸೈನ್ ಬಂದಿದೆ. ಇದು ಬೋಟ್ ನೆಕ್ಕು, ಅದು ನಾರ್ಮಲ್ ನೆಕ್ ಆಗಿತ್ತು, ಇದು ಬೋಟ್ ನೆಕ್ಕು. ಕೈಗೆ ನೋಡಿ ಹೆವಿ ಡಿಸೈನ್ ಬುಟ್ಟ ಬುಟ್ಟ ಬಂದಿದೆ ಈ ಸೈಡು ಸಹ. ಇದು ಇದಕ್ಕೆ ಬಂದು ಇದುಂಟು, ಪ್ಯಾಡೆಡ್ ಉಂಟು, ಪ್ಯಾಡ್ ಉಂಟು. ಈ ಕಡೆ ನೋಡಿ ಬ್ಯಾಕಲ್ಲಿ ಇದಕ್ಕೆ ಚೆನ್ನಾಗಿ ಬಂದಿದೆ. ಬೋಟ್ ನೆಕ್ ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ದಾರ ಟೈಯಿಂಗ್ ಏನೂ ಇಲ್ಲ. ಈ ಡಿಸೈನ್ ನೋಡಿ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಂ ಸರಿನಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ.
ಇದ್ರದ್ದು ನಾಲ್ಕುನೂರ ಎಂಬತ್ತು ತೊಂಬತ್ತು ಗೊತ್ತಿಲ್ಲ ನನಗೆ ಈಗ ನೆನಪಿಲ್ಲ. ಇದು ಸಹ ನಂದು ತರ್ಟಿ ಸಿಕ್ಸ್ ಅಲ್ಟ್ರೇಬಲ್ ಸೈಜು. ಇಷ್ಟು ಲೂಸ್ ಬಂದಿದೆ ಕೈ, ಪರವಾಗಿಲ್ಲ. ಇದು ಸ್ವಲ್ಪ ನನಗೆ ಈ ಕಪ್ಸ್ ಎಲ್ಲ ಇರೋ ಇರೋದ್ರಿಂದ ಸ್ವಲ್ಪ ಇಲ್ಲಿ ಸಹ ಲೂಸ್ ಇತ್ತು, ಇಲ್ಲಿ ಚೆಸ್ಟ್ ಹತ್ರ ಸ್ವಲ್ಪ ಟೈಟ್ ಟೈಟ್ ಅಂತ ಅನಿಸ್ತಾ ಇದೆ ಕಪ್ಸ್ ಇರೋದ್ರಿಂದ. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ. ಇದು ಸಹ ನಂದು ಮೀಶೋದೇ ಸಾರಿ ಆಗಿತ್ತು. ಇದು ತಗೊಂಡೊಂದು ತ್ರೀ ಇಯರ್ಸ್ ಬ್ಯಾಕ್ ಸೆವೆನ್ ಹಂಡ್ರೆಡು ಸಿಕ್ಸ್ ಫಿಫ್ಟಿನ ಎಷ್ಟು ಕೊಟ್ಟಿದ್ದೆ, ನನಗೆ ಈಗ ಸರಿಯಾಗಿ ನೆನಪಿಲ್ಲ. ತುಂಬ ಚೆನ್ನಾಗಿದೆ. ಇದಕ್ಕೆ ಇದೇ ಪಿಂಕ್ ಕಲರ್ ಬ್ಲೌಸೇ ಬಂದಿತ್ತು, ಈ ಥರ ಬಟ್ಟೆ ಬಂದಿತ್ತು ಅದು. ಹಾಗಾಗಿ ನಾನು ಆ ಬ್ಲೌಸನ್ನು ಸ್ಟಿಚ್ ಮಾಡಿರಲಿಲ್ಲ, ಬೇರೆ ಬ್ಲೌಸಿಗೆಲ್ಲ ವೇರ್ ಮಾಡ್ತಿದ್ದೆ. ಈಗ ಆ ಬ್ಲೌಸ್ ಸ್ವಲ್ಪ ಹಳೇದಾಗಿ ಬಂತು, ಹಾಗಾಗಿ ಈ ಬ್ಲೌಸನ್ನು ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ. ನೀವೇನಾದರೂ ನಿಮ್ಮದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಲಿಕ್ಕೆ ಬೇಕು ಅಂದರೆ ನೀವು ಈ ಥರ ಬ್ಲೌಸನ್ನು ತರಿಸ್ಕೊಳ್ಬೋದು, ತುಂಬ ಚೆನ್ನಾಗಿದೆ. ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ತಗೋಬೋದು. Thank you. ಓಕೆನಾ?
ಹ್ಞೂ.
ಮೀಶೋದಿಂದ ತಂದಿರುವಂಥದ್ದು ಇದು. ಇದು ಪಾರ್ಟಿ ವೇರ್ಗೆಲ್ಲ ಹೋಗಲಿಕ್ಕೆ ಚೆನ್ನಾಗಿದೆ. ಅಂದರೆ ಕ ಸಾರಿ ಕಲರೆಲ್ಲ ಹಿಡ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ಪಿಸ್ತಾ ಕಲರ್ ಇದು ತುಂಬಾ ಚೆನ್ನಾಗಿದೆ. ಇದು ನೋಡಿ, ಇದರಲ್ಲಿ ಹೈಲೈಟ್ ಆಗಿರೋದೇ ಇದು ಮತ್ತು ಈ ಹ್ಯಾಂಡಲಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಮಾಡ್ರೆ ಓಪನ್ನು, ಇಲ್ಲಿ ಒಂದು ಎರಡು ಈ ಕಂಪಾರ್ಟ್ಮೆಂಟು, ಹಾಗೆ ಇಲ್ಲೊಂದಿದೆ ನೋಡಿ, ಇಷ್ಟೇ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೇನಾದರೂ ನೀವು ಡ್ರೆಸ್ಸಿಗೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೊಳ್ತೀವಿ ಅಂದರೆ ಆರಾಮ್ಸೆ ಬೈ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಇಟ್ಕೊಳ್ಬೋದು, ತುಂಬ ಚೆನ್ನಾಗಿದೆ. ಇದು ನಾನು ಎರಡು ನೂರ ನಲ್ವತ್ತೈದು ಅಮೌಂಟ್ ಸರಿಯಾಗಿ ನೆನಪಿಲ್ಲ ನನಗೆ, ಅಷ್ಟು ಕೊಟ್ಟಿರುವಂಥದ್ದು ಇದು. ನಿಮಗೇನಾದರೂ ಇಷ್ಟ ಆದರೆ ಬೈ ಮಾಡ್ಕೊಳ್ಳಿ, ಲಿಂಕನ್ನು ಹಾಕಿರ್ತೀನಿ. ಇದು ಸಹ ಮೀಶೋದಿಂದಲೇ ತರಿಸಿರೋದು, ತುಂಬ ಚೆನ್ನಾಗಿದೆ. ಬ ಫ್ಯಾಬ್ರಿಕ್ ಎಲ್ಲ ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಕಲರನ್ನು ಸ್ವಲ್ಪ ನಾವು ನೀಟಾಗಿ ಇಟ್ಕೊಳ್ಬೇಕು. ಪಾರ್ಟಿಗೆಲ್ಲ ಹೋಗಿ ಬಂದು ಹಾಗೆ ಇಟ್ಬೋದು, ಫಂಕ್ಷನಿಗೆಲ್ಲ ಹೋಗಲಿಕ್ಕೆ ತುಂಬ ಚೆನ್ನಾಗಿದೆ.